Aishwarya Gowda ಬಹುಕೋಟಿ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡಿಕೆ ಸುರೇಶ್ ವಿಚಾರಣೆಗೆ ಹಾಜರಾಗಲಿದ್ದಾರೆ. ಐಶ್ವರ್ಯ ಗೌಡ ಬಹುಕೋಟಿ ವಂಚನೆ ಪ್ರಕರಣ ಕೆಲವೇ ಕ್ಷಣಗಳಲ್ಲಿ ಇಡಿ ಮುಂದೆ ಡಿಕೆ ಸುರೇಶ್ ಹಾಜರು. ಡಿಕೆ ಸುರೇಶ್ ತಂಗಿ ಅಂತ ಹೇಳಿ ವಂಚನೆ ಮಾಡಿರುವ ಗಂಭೀರ ಆರೋಪ ಇದು. ಅನುಮಾನದ ಹಿನ್ನೆಲೆಯಲ್ಲಿ ಡಿಕೆ ಸುರೇಶ್ಗೆ ಇಡಿ ಸಮನ್ಸ್ ಜಾರಿ ಮಾಡಿತ್ತು. ಸದ್ಯ ಭದ್ರತೆಗಾಗಿ ಸುಮಾರು ಐವತ್ತು ಪೊಲೀಸರ ನಿಯೋಜನೆ ಕೂಡ ಮಾಡಲಾಗಿದೆ. ಐಶ್ವರ್ಯ ಗೌಡ ಬಹುಕೋಟಿ ವಂಚನೆ ಪ್ರಕರಣ ಇದು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾಕೆ ಡಿಕೆ ಸುರೇಶ್ ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಮಾಜಿ ಸಂಸದ ಡಿಕೆ ಸುರೇಶ್ ಸಹೋದರಿ ಅಂತ ಡಿಕೆ ಸುರೇಶ್ ಹೆಸರಿನಲ್ಲಿ ವಂಚನೆಗೆ ಎಸಗಿರೋದು ವರದಿಯಾಗಿದೆ. ಈ ವಿಚಾರವಾಗಿ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ನಲ್ಲೇ ಡಿಕೆ ಸುರೇಶ್ ಕೂಡ ಒಂದು ದೂರನ್ನ ಕೊಟ್ಟಿರ್ತಾರೆ. ಅದನ್ನು ಕೂಡ ನಾವಿಲ್ಲಿ ರಿಕಾಲ್ ಮಾಡ್ಕೊಳ್ಬೇಕು. ಐಶ್ವರ್ಯ ಗೌಡ ಇಲ್ಲಿ ಹೇಳಿದ್ದು ನಾನು ಡಿಕೆ ಸುರೇಶ್ ಸಹೋದರಿ ಅಂತ. ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ, ನೋಡ್ತಾ ಹೋಗೋಣ. ಡಿಕೆ ಸುರೇಶ್ ಜೊತೆ ಬೆಂಬಲಿಗರು ಬರುವ ಸಾಧ್ಯತೆ ಇರುವುದರಿಂದಾಗಿ ಇಡಿ ಕಚೇರಿ ಮುಂದೆ ಹೆಚ್ಚಿನ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಬಮೂಲ್ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ್ರು ಸುರೇಶ್. ಆರ್ಥಿಕ ವ್ಯವಹಾರ ವಂಚನೆ ಹಿನ್ನೆಲೆಯಲ್ಲಿ ಸದ್ಯ ಸಮನ್ಸ್ ಅನ್ನ ನೀಡಿದೆ ಇಡಿ. ಬೆಂಗಳೂರಿನ ಶಾಂತಿನಗರದಲ್ಲಿರುವಂತಹ ಇಡಿ ಕಚೇರಿಗೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಡಿಕೆ ಸುರೇಶ್ ಬರ್ತಾರೆ. ಅವರ ಜೊತೆ ಬೆಂಬಲಿಗರು ಕೂಡ ಬರುವಂತ ನಿರೀಕ್ಷೆ ಇರುವುದರಿಂದಾಗಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೀಬಾರದು, ಪರಿಸ್ಥಿತಿ ಸಹಜ ಸ್ಥಿತಿಯಲ್ಲಿರಬೇಕು ಅಂತ ಪೊಲೀಸರನ್ನ ಕೂಡ ನಿಯೋಜನೆ ಮಾಡಲಾಗಿದೆ. ಒಂದು ನೀವು ಗಮನಿಸಬಹುದು, ಐಶ್ವರ್ಯ ಗೌಡ ಈ ವಂಚನೆ ಪ್ರಕರಣದಲ್ಲಿ ಯಾರ್ಯಾರ ಇನ್ವಾಲ್ವ್ಮೆಂಟ್ ಹೇಗಿದೆ ಅಂತ ಗೊತ್ತಾಗಬೇಕು ಅನ್ನೋದಾದ್ರೆ ಸರಿಯಾದಂತಹ ವಿಚಾರಣೆ ಅನ್ನೋದಾಗಬೇಕು. ಅಟ್ the same time ಈ ಐಶ್ವರ್ಯ ಗೌಡ ಹೇಳಿದ್ದೇನು ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಡಿ ಕೆ ಸುರೇಶ್ ಸಹೋದರಿ ನಾನು ಅಂತ ಹೇಳ್ಕೊಂಡೆ ಒಂದಷ್ಟು ವಂಚನೆ ಪ್ರಕರಣದಲ್ಲಿ ಈಕೆ ಭಾಗಿದಾರಳು. ಐಶ್ವರ್ಯ ಗೌಡ ಸುಮಾರು ಒಂಬತ್ತು ಕೋಟಿ ರೂಪಾಯಿ ಮೌಲ್ಯದ ಚಿನ್ನವನ್ನ ಖರೀದಿಸಿ ವಂಚಿಸಿದ ಆರೋಪವನ್ನು ಎದುರಿಸ್ತಾ ಇದ್ದಾರೆ. ವರಾಹಿ ವರ್ಲ್ಡ್ ಆಫ್ ಗೋಲ್ಡ್ ಜ್ಯುವೆಲರಿಯ ಮಾಲೀಕರಿಗೆ ಐಶ್ವರ್ಯ ಗೌಡ ವಂಚಿಸಿರುವಂತಹ ಗಂಭೀರ ಆರೋಪ ಇದೆ. ರೈಟ್, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ವಿಶ್ವನಾಥ್ ನೀಡುತ್ತಾರೆ. ವಿಶ್ವ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಡಿ ಕೆ ಸುರೇಶ್ ಇಡಿ ಕಚೇರಿಯತ್ತ ಬರ್ತಾರೆ. ಯಾವ ರೀತಿ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ? ಯಾಕಂದ್ರೆ ಅವ್ರ ಜೊತೆ ಬೆಂಬಲಿಗರು ಕೂಡ ಬರಬಹುದು. ಅಟ್ the same time ಇವತ್ತು ಯಾವ ರೀತಿಯ ಪ್ರಶ್ನೆಗಳನ್ನ ಡಿ ಕೆ ಸುರೇಶ್ ಎದುರಿಸಬೇಕಾಗತ್ತೆ?
ಆ, ಎಸ್ ದಿವ್ಯಾ, ಆ, ಏನು ವಂಚಕಿ ಐಶ್ವರ್ಯಗೌಡ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಸದ್ಯಕ್ಕೆ ಈ ಒಂದು ಆ ಏನು ಡಿ ಕೆ ಸುರೇಶ್ ತಂಗಿ ಅಂತ ಹೇಳ್ಕೊಂಡು ಆ ವಂಚನೆ ಮಾಡಿರುವಂತದ್ದು ಮೇಲ್ನೋಟಕ್ಕೆ ಸಾಬೀತಾಗಿತ್ತು. ಅದಾದ್ಮೇಲೆ ಡಿ ಕೆ ಸುರೇಶ್ ಕೂಡ ಒಂದು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ, ನನಗೂ ಪ್ರಕರಣಕ್ಕೆ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ ಅಂತ. ಆದ್ರೆ ಆ ಒಂದು ಟೆಕ್ನಿಕಲ್ ಎವಿಡೆನ್ಸ್ ಗಳ ಆಧಾರದ ಮೇಲೆ ಇಡಿ ಅಧಿಕಾರಿಗಳು ತನಿಖೆಯನ್ನು ನಡೆಸುವಂತಹ ಸಂದರ್ಭದಲ್ಲಿ ಆ ಇಡಿ ಅಧಿಕಾರಿಗಳಿಗೆ ಆ ಡಿ ಕೆ ಸುರೇಶ್ ಮತ್ತು ಆ ಈ ಐಶ್ವರ್ಯಗೌಡ ಕಾಂಟ್ಯಾಕ್ಟ್ ಅಲ್ಲಿ ಇದ್ರು ಅನ್ನೋದು ಗೊತ್ತಾಗಿದೆ ಅನ್ನೋ ಒಂದು ಮಾಹಿತಿ ಲಭ್ಯ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಆ ಹಣದ ವ್ಯವಹಾರ ಮತ್ತು ಬೇರೆ ರೀತಿಯಲ್ಲಿ ಆ ಚಾಟಿಂಗ್ಗಳಾಗಿರ್ಬಹುದು, ಇವೆಲ್ಲವೂ ಕೂಡ ಇದೆ ಅನ್ನೋ ಒಂದು ಆಂಗಲ್ ನಲ್ಲಿ ಈಗ ಇಡಿ ಅಧಿಕಾರಿಗಳು ಮೊನ್ನೆ ಮೊನ್ನೆ ತಾನೇ ಒಂದು ನೋಟಿಸ್ ಅನ್ನು ಕೂಡ ಸರ್ವ್ ಮಾಡಿದ್ರು, ಅಂದ್ರೆ ವಿಚಾರಣೆಗೆ ಹಾಜರಾಗಿ ಹೇಳಿಕೆ ದಾಖಲಿಸಿ ಅಂತ. ಹೀಗಾಗಿ ಡಿ ಕೆ ಸುರೇಶ್ ಕೂಡ ಒಂದು ಆ ಮನವಿಯನ್ನ ಮಾಡ್ಕೊಂಡಿದ್ರು, ನಾನು ಸೋಮವಾರ ವಿಚಾರಣೆಗೆ ಹಾಜರಾಗ್ತೀನಿ ಅಂತ ಅವರು ಹೇಳಿಕೆಯನ್ನು ಕೊಟ್ಟಿದ್ರು. ಈ ಹಿನ್ನೆಲೆಯಲ್ಲಿ ಅವತ್ತು ವಿಚಾರಣೆಗೆ ಇವತ್ತು ಇಡಿ ಕಚೇರಿಗೆ ಅವರು ಆಗಮಿಸ್ತಾ ಇರುವಂತದ್ದು. ಆ ಪ್ರಶ್ನೆಗೆ ನಾನು ಉತ್ತರವನ್ನು ಕೊಡೋದಾದ್ರೆ, ಇವತ್ತು ಡಿ ಕೆ ಸುರೇಶ್ ವಿಚಾರಣೆಗೆ ಹಾಜರಾದಂತಹ ಸಂದರ್ಭದಲ್ಲಿ ಅವರಿಗೆ ಐಶ್ವರ್ಯಗೌಡ ಎಷ್ಟು ವರ್ಷದಿಂದ ನಿಮಗೆ ಪರಿಚಯ ಮತ್ತು ಹಣದ ವ್ಯವಹಾರ ಇತ್ತ, ಹಣದ ವ್ಯವಹಾರ ಇದ್ರೆ ಯಾವ ರೀತಿಯಲ್ಲಿ ನೀವು ಹಣದ ವ್ಯವಹಾರವನ್ನ ಇಟ್ಕೊಂಡಿದ್ರಿ ಮತ್ತು ಯಾವ ರೀತಿಯಲ್ಲಿ ನಿಮ್ಮ ಸಂಪರ್ಕ ಇತ್ತು ಮತ್ತು ಎಷ್ಟು ವರ್ಷದಿಂದ ಮತ್ತು ಆ ರಾಜಕೀಯವಾಗಿ ಏನಾದ್ರೂ ಈಕೆ ನಿಮಗೆ ಪರಿಚಯ ಇಲ್ಲ? ಯಾಕಂತಂದ್ರೆ ಡಿ ಕೆ ಸುರೇಶ್ ಕೂಡ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು, ಅದು ಆ ನಮ್ಮ ಆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತೆ ಅನ್ನೋ ಒಂದು ಆಂಗಲ್ ನಲ್ಲಿ ನಾನು ಫೋಟೋವನ್ನ ಕೊಟ್ಟಿದ್ದೆ ಅಂತ ಅವರು ಕೂಡ ಹೇಳಿಕೆಯನ್ನ ಕೊಟ್ಟಿದ್ರು. ಹೀಗಾಗಿ ಈ ಆಂಗಲ್ ನಲ್ಲಿ ಕೂಡ ಪ್ರಶ್ನೆಯನ್ನ ಕೇಳುವಂತಹ ಸಾಧ್ಯತೆ ಕೂಡ ಇದೆ. ಮತ್ತು ಏನಾದ್ರೂ ಕೂಡ ಹಣದ ವ್ಯವಹಾರ ಆಗಿತ್ತು ಅಂತಂದ್ರೆ, ಟ್ರಾನ್ಸಾಕ್ಷನ್ ಏನಾದ್ರೂ ಆಗಿತ್ತು ಅಂತಂದ್ರೆ ಅಕೌಂಟ್ ಟು ಅಕೌಂಟ್ ಮಾಹಿತಿಯನ್ನ, ಅಂತಂದ್ರೆ ಈಗಾಗಲೇ ಐಶ್ವರ್ಯ ಗೌಡಳ ಒಂದು ಕೆಲವೊಂದು ಮಾಹಿತಿಗಳೇನಿದೆ ಅಂತಂದ್ರೆ ಬ್ಯಾಂಕ್ ಅಕೌಂಟ್ ಆ ಮಾಹಿತಿಗಳಾಗಿರ್ಬಹುದು, ಮತ್ತೆ ಆಕೆಗೆ ಹಣ ಎಲ್ಲಿಂದ ಬರ್ತಾ ಇತ್ತು, ಅವೆಲ್ಲವನ್ನೂ ಕೂಡ ಕಂಪ್ಲೀಟ್ ಆಗಿ ಜಾಲಾಡಿದೆ ಇಡೀ ಅಧಿಕಾರಿಗಳು. ಹೀಗಾಗಿ ಆ ಒಂದು ಲೀಸ್ಟ್ ಅನ್ನ ಇಟ್ಕೊಂಡು ಕೂಡ ಪ್ರಶ್ನೆಯನ್ನ ಮಾಡುವಂತಹ ಸಾಧ್ಯತೆಗಳು ಕೂಡ ಇರುವಂತದ್ದು. ಒಟ್ಟಾರೆಯಾಗಿ ಡಿ ಕೆ ಸುರೇಶ್ ಇನ್ನು ಸ್ವಲ್ಪ ಹೊತ್ತಿನಲ್ಲೇ ಇಡಿ ಕಚೇರಿಗೆ ಆಗಮಿಸುವಂತಹ ಸಾಧ್ಯತೆ ಇದೆ. ಅವರು ಬಂದಾದ್ಮೇಲೆ, ಒಳಗಡೆ ಹೋಗಿ ಬಂದಾದ್ಮೇಲೆ ಅಂದ್ರೆ ಅವರಿಗೆ ಪ್ರಶ್ನೆಯನ್ನ ಮಾಡುವಂತಹ ಪ್ರಕ್ರಿಯೆಯನ್ನ ಖಂಡಿತವಾಗ್ಲೂ ಇಡಿ ಅಧಿಕಾರಿಗಳು ಮಾಡೇ ಮಾಡ್ತಾರೆ. ಆ ಸಂದರ್ಭದಲ್ಲಿ ಸಮಂಜಸವಾದ ಉತ್ತರಗಳು ಕೂಡ ಡಿ ಕೆ ಸುರೇಶ್ ಅವರಿಂದ ಬರಬಹುದಾದಂತಹ ಸಾಧ್ಯತೆಗಳು ಕೂಡ ಇದೆ. ಆದ್ರೆ ಏನಾದ್ರೂ ಕೂಡ ದಾಖಲೆಗಳನ್ನ ಇಟ್ಕೊಂಡು ಅವರು ಪ್ರಶ್ನೆ ಮಾಡಿದಂತಹ ಸಂದರ್ಭದಲ್ಲಿ ಎಡವಟ್ಟಾಗುವಂತಹ ಸಾಧ್ಯತೆ ಇದೆ. ಕಾದ್ ನೋಡ್ಬೇಕಾಗಿದೆ ದಿವ್ಯಾ, ಯಾವ ಹಂತಕ್ಕೆ ಒಂದು ಪ್ರಕರಣ ಹೋಗುತ್ತೆ ಅಂತ.
ರೈಟ್ ವಿಶ್ವ, ಇದ್ರ ಜೊತೆಗೆ ಈಗ ಡಿ ಕೆ ಸುರೇಶ್ ಅವರು ಅಂದರೆ ಇಡಿಗೆ ಸಿಕ್ಕಿರುವಂಥ ಎವಿಡೆನ್ಸ್ ಆಧಾರದ ಮೇಲೆ ನೋಡೋದಾದ್ರೆ ಐಶ್ವರ್ಯ ಜೊತೆ ಸಂಬಂಧ ಇಲ್ಲ ಅಥವಾ ಐಶ್ವರ್ಯ ಜೊತೆ ಫೋನ್ ಕಾನ್ವರ್ಸೇಷನ್ ಇಲ್ಲ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. Because ಎವಿಡೆನ್ಸ್ಗಳನ್ನು ಇಟ್ಟುಕೊಂಡೇ ವಿಚಾರಣೆ ನಡೆಸುವಂತಹ ಸಾಧ್ಯತೆ ಇರುತ್ತೆ ಒಂದು. ಅಟ್ the same time ಹಿಂದೊಂದ್ಸತಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಿಗೆ ಇದೇ ಪ್ರಕರಣ ಸಂಬಂಧ ಡಿ ಕೆ ಸುರೇಶ್ ಅವರು ಕೂಡ ಒಂದು ದೂರು ಕೊಟ್ಟಿರ್ತಾರೆ. ಸೊ ಅದ್ರ ಬಗ್ಗೆ ಏನಾದರೂ ಇವತ್ತಿನ ವಿಚಾರಣೆಯಲ್ಲಿ ಪ್ರಸ್ತಾಪ ಮಾಡುವಂಥ ಸಾಧ್ಯತೆ ಇರುತ್ತಾ?
ಆ ದಿವ್ಯಾ, ಅವತ್ತು ಡಿ ಕೆ ಸುರೇಶ್ ಅವರು ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿರ್ತಾರೆ. ಅಂದ್ರೆ ಈಕೆಯ ವಿರುದ್ಧವಾಗಿ ಯಾವುದೇ ರೀತಿಯಾದಂತಹ ನೀವು ಕ್ರಮವನ್ನ ತೆಗೆದುಕೊಳ್ಳಬಹುದು ಮತ್ತು ನನಗೂ ಈಕೆಗೂ ಯಾವುದೇ ರೀತಿಯಲ್ಲೂ ಕೂಡ ಸಂಬಂಧ ಇಲ್ಲ ಅನ್ನೋ ಒಂದು ಆಂಗಲ್ನಲ್ಲಿ ಒಂದು ಪತ್ರವನ್ನು ಕೂಡ ಬರೆದಿರ್ತಾರೆ. ಅದು ಬೇರೆ ವರ್ಷನ್ ಆಗುತ್ತೆ. ಆದ್ರೆ ಇಡಿ ಅಧಿಕಾರಿಗಳು ಹೊರಟಿರುವಂತದ್ದು, ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಹೊರಟಿರುವಂತದ್ದು ಹಣದ ಮೂಲವನ್ನ ಪತ್ತೆ ಮಾಡುವಂತಹ ನಿಟ್ಟಿನಲ್ಲಿ. ಅಂತಂದ್ರೆ ಕೋಟ್ಯಾಂತರ ರೂಪಾಯಿ ಹಣದ ವ್ಯವಹಾರ ಈಕೆಯ ಅಕೌಂಟ್ ಇಂದ ಆಗಿದೆ ಮತ್ತು ಈಕೆಯ ಅಕೌಂಟ್ಗೂ ಕೂಡ ಬಂದಿದೆ. ಈಕೆನೂ ಕೂಡ ಬೇರೆ ಬೇರೆ ಅಕೌಂಟ್ಗಳಿಗೆ ಹಣವನ್ನ ವರ್ಗಾವಣೆ ಮಾಡಿದ್ದಾರೆ. ಹೀಗಾಗಿ ಡಿ ಕೆ ಸುರೇಶ್ ಖಾತೆಯಿಂದ ಮತ್ತು ಅವರ ಆಪ್ತರ ಖಾತೆಯಿಂದ ಏನಾದ್ರೂ ಈಕೆಗೆ ಹಣ ವರ್ಗಾವಣೆ ಆಗಿತ್ತಾ ಮತ್ತು ಡಿ ಕೆ ಸುರೇಶ್ ಮತ್ತು ಈಕೆಯ ಮಧ್ಯೆ ಹಣದ ವ್ಯವಹಾರ ಆಗಿತ್ತು ಅಂತಂದ್ರೆ ದಾಖಲೆಗಳು ಸಿಕ್ಕಂತಹ ಸಂದರ್ಭದಲ್ಲಿ ಅದನ್ನ ಅಲ್ಲಗಳೆಯೋದಕ್ಕಾಗೋದಿಲ್ಲ. ಆದ್ರೆ ಪಕ್ಷದ ಕಾರ್ಯಕರ್ತೆ ಅನ್ನೋ ಒಂದು ಆಂಗಲ್ ನಲ್ಲಿ ಆ ಆ ಒಂದು ಯಾವುದೋ ಒಂದು ಪಕ್ಷದ ಪಾರ್ಟಿ ಆ ಒಂದು ವಿಷಯವಾಗಿ ಏನಾದ್ರೂ ಹಣದ ವ್ಯವಹಾರ ಆಗಿತ್ತಾ ಅಥವಾ ವೈಯಕ್ತಿಕವಾಗಿ ಇವರಿಬ್ಬ ಇವರ ಇಬ್ಬರ ಮಧ್ಯೆ ಹಣದ ವ್ಯವಹಾರ ಆಗಿತ್ತಾ, ಈ ಒಂದು ಆಂಗಲ್ ನಲ್ಲೂ ಕೂಡ ಪರಿಶೀಲನೆ ನಡೆಸಬೇಕಾಗತ್ತೆ. ಆಗ ಏನಾದ್ರೂ ಹಣದ ಮೂಲದ ಬಗ್ಗೆ ಸರಿಯಾದಂತಹ ಮಾಹಿತಿಯನ್ನ ಡಿ ಕೆ ಸುರೇಶ್ ಕೊಡದಂತಹ ಸಂದರ್ಭದಲ್ಲಿ ಆವಾಗ ಸಮಸ್ಯೆ ಆಗುವಂತದ್ದು ಸಹಜ. ಆದ್ರೆ ಈಗ ಸದ್ಯಕ್ಕೆ ಮೇಲ್ನೋಟಕ್ಕೆ ಡಿ ಕೆ ಸುರೇಶ್ ಕೂಡ ಕಾನ್ಫಿಡೆಂಟ್ ಆಗಿದ್ದಾರೆ, ಅವರು ಕೂಡ ಪತ್ರವನ್ನು ಬರೆದಿದ್ರು. ಆದ್ರೆ ದಾಖಲೆಗಳು ಏನ್ ಹೇಳುತ್ತೆ ಅನ್ನೋದು ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ ಮತ್ತು ಡಿ ಕೆ ಸುರೇಶ್ ಅದಕ್ಕೆ ಏನು ಉತ್ತರವನ್ನ ಕೊಡ್ತಾರೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅದಾದ ಮೇಲೆ ಮುಂದಿನ ಆ ಪ್ರೋಸೆಸ್ ಅನ್ನ ಕಂಪ್ಲೀಟ್ ಆಗಿ ನಾವು ಅರ್ಥೈಸ್ಕೊಳ್ಬೇಕಾಗುತ್ತೆ. ದಿವ್ಯಾ.
ರೈಟ್, ಬಹಳಷ್ಟು ಅವರ ಬೆಂಬಲಿಗರು, ಕಾರ್ಯಕರ್ತರು ಕೂಡ ಇವತ್ತಿನ ಈ ವಿಚಾರಣೆಯ ಸಂದರ್ಭದಲ್ಲಿ ಬರುವಂತಹ ಸಾಧ್ಯತೆ ಇರುತ್ತೆ. ಪೊಲೀಸ್ ನಿಯೋಜನೆ ಯಾವ ರೀತಿ ಮಾಡ್ಕೊಂಡಿದ್ದಾರೆ ವಿಶ್ವ?
ದಿವ್ಯಾ, ಖಂಡಿತವಾಗ್ಲು. ಯಾಕಂತಂದ್ರೆ ಮೊನ್ನೆ ಮೊನ್ನೆ ತಾನೇ ಡಿ ಕೆ ಸುರೇಶ್ ಒಂದು ಹಾಲಿನ ಸಂಸ್ಥೆ ಏನಿದೆ ಬೊಮ್ಮಲ್, ಅದಕ್ಕೆ ಅಧ್ಯಕ್ಷರಾಗಿ ಕೂಡ ಆಯ್ಕೆಯಾಗಿದ್ದಾರೆ. ಹೀಗಾಗಿ ಇಡಿ ಅಧಿಕಾರಿಗಳಿಂದ ಡಿ ಕೆ ಸುರೇಶ್ ಅವರಿಗೆ ಏನಾದ್ರೂ ತೊಂದರೆ ಆಗಬಹುದಾ ಅನ್ನೋ ಒಂದು ಆತಂಕ ಕೂಡ ಅವರ ಅಭಿಮಾನಿಗಳಾಗಿರ್ಬೋದು ಮತ್ತು ಕಾರ್ಯಕರ್ತರಿಗೂ ಕೂಡ ಇದ್ದೇ ಇರುತ್ತೆ. ಹೀಗಾಗಿ ಇವತ್ತು ಇಡಿ ಕಚೇರಿಗೆ ಅವರು ಬಂದಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಬರ್ತಾರೆ ಅನ್ನೋ ಒಂದು ಮಾಹಿತಿ ಕೂಡ ಇದೆ. ಮತ್ತು ಈ ಆಂಗಲ್ ನಲ್ಲಿ ಕೇಂದ್ರ ವಿಭಾಗದ ಪೊಲೀಸರನ್ನು ಕೂಡ ಈಗಾಗಲೇ ಆ ಪೊಲೀಸ್ ಭದ್ರತೆಯನ್ನು ಕೂಡ ಮಾಡ್ಕೊಂಡಿರುವಂತದ್ದು ಮತ್ತು ಕಾರ್ಯಕರ್ತರು ಏನಾದ್ರೂ ಬಂದು ಅಂತಂದ್ರೆ ಅವರನ್ನ ಕಂಟ್ರೋಲ್ ಮಾಡುವಂತಹ ನಿಟ್ಟಿನಲ್ಲಿ ಏನ್ ಕೆಲಸ ಮಾಡಬೇಕು ಅನ್ನೋ ಒಂದು ಆಂಗಲ್ ನಲ್ಲೂ ಕೂಡ ಈಗ ಪೊಲೀಸರಿಗಾಗಲೇ ನಿಯೋಜನೆಯನ್ನು ಮಾಡ್ಕೊಂಡಿದ್ದಾರೆ. ಇನ್ನು ಭದ್ರತೆಗಾಗಿ ಸುಮಾರು ಐವತ್ತಕ್ಕೂ ಹೆಚ್ಚು ಪೊಲೀಸರ ನಿಯೋಜನೆ ಆಗಿದೆ. ಏನಾದ್ರೂ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಬಂದಂತಹ ಸಂದರ್ಭದಲ್ಲಿ ಇನ್ನೂ ಹೆಚ್ಚಿನ ಆ ಪೊಲೀಸರು ಬರುವಂತಹ ಸಾಧ್ಯತೆ ಕೂಡ ಇದೆ.
ಓಕೆ,
ಒಟ್ಟಾರೆಯಾಗಿ ಡಿ ಕೆ ಸುರೇಶ್ ಬಂದಾದ್ಮೇಲೆ ಅಸಲಿ ಚಿತ್ರಣ ಗೊತ್ತಾಗುತ್ತೆ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ವಿಶ್ವನಾಥ್.